ನಿಮ್ದಾಯ್ತಾ?
ಹ್ಞೂ, ಆಯಿತು ಮೇಡಮ್.
ಎಷ್ಟೊತ್ತಿಗೆ ಬಂದ್ರಿ ನೀವೆಲ್ಲ?
ಮೇಡಮ್, ಮತ್ತೆ ಬಿಗ್ ಬಾಸ್ ಸ್ಟಾರ್ಟ್ ಆಗ್ತಾ ಇದೆ.
ಎಸ್ ಎಸ್
Sudeep ಸರ್ ಹೋಸ್ಟ್ ಮಾಡ್ತಾ ಇದ್ದಾರೆ, ಕನ್ಫರ್ಮ್ ಮಾಡಿದ್ರು.
ಹೌದು.
ಏನ್ ಅನಿಸ್ತಾ ಇದೆ?
ಏ ತುಂಬ ಖುಷಿ. ನಮಗೆಲ್ಲ ಆಸೆ ಇದ್ದಿದ್ದು ಅದೇನೆ, ಅವರೇ ಬರಲಿ ಅಂತಲೇ ಇಷ್ಟ ಇದ್ದಿದ್ದು. ಸೊ ಈಗ ಅವರೇ ಬರ್ತಿದ್ದಾರೆ, ಖುಷಿ ಆಗ್ತದೆ. ಆ್ಯಂಡ್ ಮೋರ್ ಎಕ್ಸೈಟೆಡ್, ಯಾರು ಇರ್ತಾರೆ, ಹೇಗಿರುತ್ತೆ ಈ ಸೀಸನ್, ಹೇಗಿರುತ್ತೆ, ಎಷ್ಟು ಜಗಳ ಇರುತ್ತೆ.
ಹಾಂ
ಮ್ಯಾಮ್, ಇನ್ನೂ ಇನ್ನೂ ಐದು ಸೀಸನ್ ಅವರೇ ಹೋಸ್ಟ್ ಮಾಡ್ತಿದ್ದಾರಂತೆ. ಈಗ ಬರೋ ಕಂಟೆಸ್ಟೆಂಟ್ಸ್ಗೆಲ್ಲ ಖುಷಿಯಾಗಿರುತ್ತೆ.
ಹ್ಞೂ.
ಹ್ಞೂ
ನಿಮ್ಗೆ ಹೆಂಗೆ ಅನಿಸ್ತು ಮ್ಯಾಮ್ ಇದು?
ನಮಗೂ ಖುಷಿನೇ ಎಲ್ಲ, ಯಾಕೆಂದರೆ ಅವರಿದ್ರೇ ಚಂದ. ಮುಂದೆ ಚಂದ ಅನ್ನೋದಕ್ಕಿಂತ ನಮ್ಗೆ ಅಭ್ಯಾಸ ಅವರೇನೆ. ಬಿಗ್ ಬಾಸ್ ಅಂದರೆ ನನಗೆ ಅವರೇ ಅಂತಲೇ ಅನ್ಸೋದು. ಹಾಗೆ ಅವರೇ ಹೋಸ್ಟ್ ಮಾಡ್ತಿದ್ದಾರೆ ಅಂದರೆ ಇನ್ನೂ ಖುಷಿನೇ. Thank you.
Ma'am, chance ಏನಾದ್ರು
ಸಾಕು, one one time one time experiences.
ಒಂದು ಹಾಂ
It's not bad ಅಂತಲ್ಲ, ಅಥವಾ ಅದು ಅಯ್ಯೋ ಬೇಜಾರಾಯಿತು ಅಂತ ಖಂಡಿತ ಏನಿಲ್ಲ. ನನ್ನತನ ನಾನು ಉಳಿಸ್ಕೊಂಡೆ, ಹಾಗೆ ಹೊರಗೆ ಬಂದೆ ಅನ್ನೋ ಖುಷಿ ಇದೆ.
ಗೆಸ್ಟ್ ಅಂತ ಅವ್ರಿಗೆ.
ಬಟ್ ಬಟ್
ಅಲ್ಲ, ಹಳಬ್ರಿಗೆಲ್ಲ.
ಹೋಗ್ತೀನಿ ನಾನು, ಹೋಗಲ್ಲ ಅಂತ ಹೋಗ ಹೋಗೋದೇ ಇಲ್ಲ ಅಂತ ಏನು ಹೇಳಕ್ಕೆ ಹೋಗಲ್ಲ. ಹೋಗ್ತೀನಿ ಆ್ಯಸ್ ಎ ಗೆಸ್ಟ್ ಅಂತ ನೀವು ಹೇಳಿದ್ರೆ
ಹಾಂ,
ಹಾಂ, okay ma'am, thank you
ಆವಾಗ ಹೋಗೇ ಹೋಗ್ತೀನಿ. It's a very good platform. <laughs>
ಒಂದಿನ ಎರಡು ದಿನ ಆದರೆ ಹೋಗಿ ಬರ್ತೀರ.
Thank you, thank you.
thank you ma'am, thank you.
ಹೆಂಗಪ್ಪ ಎಲ್ಲಿ?